ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಈ ರೀತಿಯ ಒಂದು ರಿಂಗ್ ಮಾಡ್ಕೊಳ್ಳಿ. ಹೀಗೆ ಹತ್ತಿ ಎಳೆನ ಹೀಗೆ ತಂದು ಹೀಗೆ ಎಳೆ ಮೇಲೆ ಈ ಎಳೆ ಬರಬೇಕು, ಆ ಥರ ಒಂದು ರಿಂಗ್ ಮಾಡಿ 1.25 ಅಥವಾ 1.5 ಇಂಚಿಗೆ ಸಮನಾಗಿರಲಿ ಈ ರಿಂಗು. ಮತ್ತು ಅದ್ರ ಪಕ್ಕಕ್ಕೆ ಇನ್ನೊಂದು ರಿಂಗ್ ಮಾಡಿ ಅದನ್ನು ಮೊದಲನೇ ರಿಂಗಿನ ಕೆಳಭಾಗಕ್ಕೆ ಹೀಗೆ ತರಬೇಕು. ರಿಂಗುಗಳು ಎಲ್ಲವೂ ಒಂದೇ ಸಮನಾಗಿದ್ದರೆ ಹಾರ ಒಂದೇ ಸಮನಾಗಿ ಚೆನ್ನಾಗಿ ಬರುತ್ತೆ. ಇದು ಮೂರನೇ ರಿಂಗನ್ನು ಹೀಗೆ ಕೆಳಭಾಗಕ್ಕೆ ತಂದು ಈ ಥರ ತಗೊಂಡು ಹೋಗಬೇಕು. ಈಗ ನಾಲ್ಕನೇ ರಿಂಗು ಈ ಥರ ಹೀಗೆ ತಂದು ಒಂದು ಸಲ ಮೇಲೆ ತಂದು ಹೀಗೆ ಇದು ಈಗ ನೋಡಿ ಇಲ್ಲಿ ಮೊದಲನೇ ರಿಂಗಿಗೆ ಈಗ ನಾಲ್ಕನೇ ರಿಂಗನ್ನು ಹೀಗೆ ಇಲ್ಲಿ ಸೇರಿಸಿ ಸಂತದ ತಗಡು ಹಾಕಬೇಕು. ನಾನಿಲ್ಲಿ ಸಂತದ ತಗಡು ಪಿಂಕ್ ಕಲರ್ ಸಂತದ ತಗಡು ಹಾಕ್ತಾ ಇದ್ದೀನಿ. ಮೊದಲು ಹಾರಗಳನ್ನು ಪ್ರಾರಂಭ ಮಾಡುವಾಗ 4 ರಿಂಗ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಬರುತ್ತೆ. ಆಮೇಲೆ ಒಂದೇ ಸಮನಾಗಿ ಬರುತ್ತೆ ನೋಡಿ. ಹೀಗೆ ಅಳತೆ ನೋಡಿ, ಈ ಥರ ನೀವು ತಗೊಂಡ್ರೆ ಈ ರಿಂಗು ಅದೇ ಅಳತೆಯಲ್ಲೇ ಬರುತ್ತೆ. ಅಳತೆ ಚೂರು ವ್ಯತ್ಯಾಸ ಆದರೆ ಒಂದು ಜಾಸ್ತಿ ಒಂದು ಕಡಿಮೆ ಈ ಥರ ಆಗ್ತಾ ಹೋಗುತ್ತೆ. ಹಾರ ಆವಾಗ ಚೆನ್ನಾಗಿ ಕಾಣೋದಿಲ್ಲ ನೋಡಿ. ಈಗ ಎರಡನೇ ರಿಂಗಿಗೆ ಈ ರಿಂಗ್ ಹಾಕ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ರಿಂಗ್ ಮಾಡಿ ನೋಡಿ, ಇಲ್ಲಿ ಇದರ ಕೆಳಭಾಗದಿಂದ ಹೀಗೆ ತಂದು ಹೀಗೆ ಮೇಲೆ ತಗೊಂಡು ಹೋಗಿ ಈ ರಿಂಗಿಗೆ ಇಲ್ಲಿ ಸಂತದ ತಗಡು ಹಾಕಬೇಕು. ಈಗ ಪುನಃ ಇನ್ನೊಂದು ರಿಂಗು.
ನೋಡಿ, ಈ ರೀತಿ ಕಾಣುತ್ತೆ ಇದು. ಇದು ನಾನೀಗಾಗಲೇ 2 ವರ್ಷದ ಹಿಂದೆಯೇ ನಾನು ಅಪ್ಲೋಡ್ ಮಾಡಿದ್ದೆ. ಆದರೆ ಈಗ ನನಗೀಗ ಅವಶ್ಯಕತೆ ಇದೆ, ನನಗೀಗ ಬೇರೆ ಡಿಸೈನ್ ಮಾಡೋದಕ್ಕೆ ಈ ಹಾರ ಈ ರೀತಿಯ ಡಿಸೈನ್ ಬೇಕಾಗಿತ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಈಗ ಹೊಸದಾಗಿ ಕಲಿಯೋರಿಗೆಲ್ಲ ಪುನಃ ನಾನು ತೋರಿಸ್ಕೊಟ್ಟಂಗಾಗತ್ತಷ್ಟೇ. ಇದನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಾನು ನಿಮಗೆ ಬೇರೆ ಡಿಸೈನ್, ಇದರಲ್ಲೇ ಬೇರೆ ಡಿಸೈನ್ ನಾನೀಗ ತೋರಿಸ್ತಾ ಇದ್ದೀನಿ. ನೋಡಿ, ಈಗ 2 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 5 ಸುತ್ತು ಸುತ್ತುವುದು, ಅಲ್ಲ 2.5 ಇಂಚಿನ ಕಾರ್ಡಿಗೆ ಹತ್ತಿ ಎಳೆನ 5 ಸುತ್ತು ಸುತ್ತುವುದು. ಇದು ನೋಡಿ, ಈ ಎಳೆ ಇಷ್ಟಿಷ್ಟಕ್ಕೆ ಇಟ್ಕೋಬೇಕು ಇಲ್ಲಿ, ಯಾಕೆ ಅಂತ ಹೇಳ್ತೀನಿ ಆಮೇಲೆ. ನೋಡಿ, 1 2 3 4 5, 2 ಸುತ್ತು, 3 ಸುತ್ತು, 4 ಸುತ್ತು ಆಯ್ತಲ್ಲ, ಇನ್ನೊಂದು ಸುತ್ತು. ಇದನ್ನು ಇಷ್ಟನ್ನು ಹೀಗೆ ಇದರಿಂದ ಬೇರ್ಪಡಿಸ್ಬೇಕು. ಬೇರ್ಪಡಿಸಿ ಇದನ್ನು ಇಲ್ಲಿ ಸುಮಾರು ಅರ್ಧ ಇಂಚಿನ ಸುಮಾರಿಗೆ ಇಲ್ಲಿ ಕಟ್ ಹಾಕಬೇಕು, ದಾರದಿಂದ ಕಟ್ ಹಾಕಬೇಕು. ಯಾಕೆ ಅಂದರೆ ಇಲ್ಲಿ 5 ಎಳೆ ಸುತ್ತಿರೋದಲ್ವ, ಇಲ್ಲಿ ನಮಗಿಲ್ಲಿ ಇನ್ನೊಂದೆಳೆ ಜಾಸ್ತಿ ಸಿಗುತ್ತೆ. ಅದು ಹೇಳ್ತೀನಿ ಯಾಕೆ ಅಂತ.
ಇದು ಇಲ್ಲಿ ಅದದೇ ಎಳೆಯ ಕೆಳಭಾಗಕ್ಕೆ ಸಂತದ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸಂತದ ತಗಡು ಹಾಕ್ತಾ ಇದ್ದೀನಿ. ಹತ್ತಿ ಎಳೆ ತುಂಬ ತೆಳ್ಳಗಿರೋದ್ರಿಂದ ಸ್ವಲ್ಪ ಒಂಚೂರು ಕಟ್ಟಾಯಿತು, ತೊಂದರೆ ಇಲ್ಲ. ನಾನೆಲ್ಲ ಸಂತದ ತಗಡು ಹಾಕಿ ಇದು ಮಾಡ್ತೀನಿ. ಇಲ್ಲಿ ಕೆಳಗಡೆ ಈ ರಿಂಗನ್ನು ಈ ರಿಂಗನ್ನು ಸೇರಿಸಿ ಇಲ್ಲಿ ನಾನಿಲ್ಲಿ ಪಿಂಕ್ ಕಲರ್ ಸಂತದ ತಗಡು ಹಾಕ್ತಾ ಇದ್ದೀನಿ.
ಈ ಥರ ಇಲ್ಲಿ ಯಾಕೆ ನಾನು ಇದು ಮಾಡಿದೆ ಅಂದರೆ ನೋಡಿ, ಇಲ್ಲಿ 5 ಸುತ್ತಾದರೆ ಇಲ್ಲಿ ಇದು ಒಂದು ಅರ್ಧಕ್ಕೆ ನಾನಲ್ಲಿ ಇದು ಉದ್ದಕ್ಕೆ ಇರಲಿ ಅರ್ಧದಷ್ಟಕ್ಕೆ ಅಂತ ತೋರಿಸಿದ್ನಲ್ಲ, ಇಲ್ಲಿ 6 ಎಸಳು ನಿಮಗೆ ಸಿಗುತ್ತೆ. ಇಲ್ಲಿ ಹೂವಿನ ಜೊತೆಯಲ್ಲಿ ನಿಮಗೆ ಸಪ್ರೇಟಾಗಿ ಹೂವು ಮಾಡಬೇಕಾಗಿಲ್ಲ, ಇದರಲ್ಲೇ ಹೂವು ಸಿಗುತ್ತೆ ನಿಮಗೆ ಈ ಡಿಸೈನಿಗೆ. ನೋಡಿ ಇಲ್ಲಿ ಹೂವಿಗೆ ನೋಡಿ ಇಲ್ಲಿ ಈ ಥರ ಇದನ್ನು ಈ ಥರ ನಾವು ಹೀಗೆ ಇಟ್ಟು ಇಲ್ಲಿಗೆ ಗಮ್ ಹಾಕಿ ನಾನು ಜೋಡಿಸಿದ್ದೀನಿ. ನಾನೀಗ ಹಾರ ಮಾಡಿದ್ದೀನಿ, ನಾನೀಗ ತೋರಿಸ್ತಾ ಇದ್ದೀನಿ ಹಾರನ. ನೋಡಿ ಇಲ್ಲಿ ಹಾರ ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ 2 ಕಲರು ಸೀಕ್ವೆನ್ಸನ್ನು ನಾನು ಬಳಸಿದ್ದೀನಿ ಇದನ್ನು ಹಾರ ಮಾಡೋದಕ್ಕೆ. ನೋಡಿ ಇಲ್ಲಿ ಈ ಹೂವಿಂದ ಹೂವಿಗೆ ಇಲ್ಲಿ ಒಂದು ಹೂವಿಗೂ ಒಂದು ಹೂವಿಗೂ ಮಧ್ಯ ಸಂತ ತಗಡು ಹಾಕಿ ನಾನು ಸೇರಿಸಿದ್ದೀನಿ ಇಲ್ಲಿ. ಆಮೇಲೆ ಈ ಹಾರಕ್ಕೆ ಇದೇ ಚೈನು ಚೆನ್ನಾಗಿ ಕಾಣುತ್ತೆ ಅಂತ ನಾನು ಮಾಡಿದೆ. ನಿಮಗೆ ನಿಮ್ಮ ಅನಿಸಿಕೆ ಏನೋ ತಿಳಿಸಿ. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಇರ್ತೀನಿ. ನಮಸ್ಕಾರ.